ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಪಟ್ಟಣದ ಶ್ರೀ ಶರಣವೀರೇಶ್ವರ ಮಠದಲ್ಲಿ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ ಎರಡನೇ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭವನ್ನು ಶಿರಹಟ್ಟಿ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಸ್ವಾಮೀಜಿಯವರು ಶುಕ್ರವಾರ ಲೋಕಾರ್ಪಣೆ ಮಾಡಿದರು. ಈ ವೇಳೆ ಮಸೀಮ್ನಾಳದ ಸಿದ್ದರಾಮಯ್ಯ ಸ್ವಾಮೀಜಿ, ಕೊಡೇಕಲ್ ದುರದುಂಡೇಶ್ವರ ಮಠದ ಶಿವಕುಮಾರ ಸ್ವಾಮೀಜಿ, ಕುಕನೂರಿನ ಚನ್ನಮಲ್ಲ ಸ್ವಾಮೀಜಿ, ಲೋಟಗಿರಿಯ ಗುರುಮೂರ್ತಿ ದೇವರು, M S Patil, Guruprasad Deshmukh, Sanganna Deshmukh, A G Ganganagoud, Shivappa Tatraddi, D B Vadavadagi, Mahantesh Noolinavar, Mudukanna Ganganagoud, Shashi Bangari, M B Angadi, Sangamesh Meti, Veeresh Rakkasagi, Sanganna Haurgi, Mahantesh Mednalmath, Suresh Dore, Basanna Talawar, Sanganna Havaldar, Shivashankar Ganganagoud, Amarappanna Budyal, B T Tirumukhi, Muttu Hadimani, Subbanna Meti, Channappa Hampanagoud, Basavaraj Guruji, Ningappa Vali, Sharanappa Kuppast, Chandru Ganganagoud, Muttu Chalageri, Sangameshgouda Patil, Amaresh Vadageri ಹಾಗೂ ಇನ್ನಿತರರು ಇದ್ದರು. ಇದೇ ವೇಳೆ ನಾಲತವಾಡ ಪಟ್ಟಣದ ಶ್ರೀ ಶರಣವೀರೇಶ್ವರ ಸಹಕಾರಿ ಬ್ಯಾಂಕಿಗೆ ನೂತನವಾಗಿ ಅಧ್ಯಕ್ಷರಾದ ಶ್ರೀ ಎಂ ಎಸ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾದ ಎಂ ಬಿ ಅಂಗಡಿಯವರಿಗೆ ಶಿರಹಟ್ಟಿ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಸ್ವಾಮೀಜಿಯವರು ಅವರಿಗೆ ಸನ್ಮಾನ ಮಾಡಿದರು.
ವಿಶ್ವನಾಥ್ ಬಂದ್ವಾ? ಕೊಡ್ರಿ ಕೊಡ್ರಿ, ಎಲ್ಲಾರು ಕೊಡ್ರಿ ಕೊಡ್ರಿ, ಎಲ್ಲಾರು ಕೊಡ್ರಿ.
ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಇಂದು ಆಯ್ಕೆಯಾಗಿರುವಂಥ ಸನ್ಮಾನ್ಯ ಶ್ರೀ ಎಂ ಎಸ್ ಪಾಟೀಲ್ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದವನ್ನು ಮಾಡಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಂ ಎಸ್ ಪಾಟೀಲ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕಂತ ಕೇಳ್ಕೊತಾ ಇದ್ದೀನಿ. ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಧನ್ಯವಾದಗಳು. ಈ
ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಇಂದು ಆಯ್ಕೆಯಾಗಿರುವಂಥ ಸನ್ಮಾನ್ಯ ಶ್ರೀ ಎಂ ಎಸ್. ಪಾಟೀಲ್ ಅವರಿಗೆ. ಪರಮ ಪೂಜ್ಯರು ಆಶೀರ್ವಾದವನ್ನು ಮಾಡಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಂ ಎಸ್. ಪಾಟೀಲ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕಂತ ಕೇಳ್ಕೊತಾ ಇದ್ದೀನಿ. ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಪೂಜ್ಯ ಮಹಾತಪಸ್ವಿ ಜಗದ್ಗುರು ಫಕೀರೇಶ್ವರನನ್ನ, ಬಸವಾದಿ ಶರಣರನ್ನ, ಈ ಕ್ಷೇತ್ರದ ಮಹಾಮಹಿಮರಾಗಿರುವಂಥ ವೀರೇಶ್ವರ ಶರಣರನ್ನ ಸ್ಮರಣೆ ಮಾಡಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಿರಾದಾರ್ ಪಬ್ಲಿಸಿಟಿಯವರ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳಿಕೊಂಡ್ರು. ಆ ಕಾರಣದಿಂದ ಬಿಡುಗಡೆಯನ್ನು ಮಾಡಿದ್ದೇವೆ. ಈ ಒಂದು ವೇದಿಕೆಯಲ್ಲಿ ವಿರಾಜಮಾನರಾದ ನಸೀರ್ಮಾಳು, ಕೋಡೇಕಲ್ ಮತ್ತು ಕುಕನೂರು ಶ್ರೀಗಳಲ್ಲಿ ಶರಣೆಂದರು, ಯಾವತ್ತೂ ಚೇರ್ಮನ್ರೇ ಹಾಗೂ ಉಳಿದೆಲ್ಲ ಮಹಾಜನಗಳೇ, ಮಾತೆ, ನಲವತ್ತು ವಾರ್ಡಕ್ಕೆ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಾವು ಬಂದಿದ್ವಿ. ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಇಲ್ಲೊಂದು ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮ ಏನು ಅಂತ ನಮ್ಗೆ ನೆನಪಿಲ್ಲ. ಅದೇ ತಾನೇ ಈ ಕಟ್ಟಡ ಆಗಿತ್ತು. ಈ ಕಟ್ಟಡದ ಬಗ್ಗೆ ಕೊಪ್ಪಳ ಸ್ವಾಮಿಗಳು ಇಲ್ಲಿ ಸಂಬಂಧಪಟ್ಟ ಅವತ್ತಿನ ಹಿರಿಯರ ಜೋಡಿ ಚರ್ಚೆಯನ್ನು ಮಾಡ್ತಾ ಇದ್ರು. ಅದರ ಬಗ್ಗೆ ನಾವು ಕೇಳ್ಕೊಂಡಿದ್ವಿ. ಇಡೀ ನಲವತ್ತು ವಾರದೊಳಗೆ ನಮ್ಗೆ ಪರಿಚಯ ಇದ್ದಿದ್ದಂದರೆ ಶರಣರ ಮಠದಲ್ಲಿ ವಿನೂತನವಾದ ಒಂದು ಕಟ್ಟಡ ಮಾಡಿದ್ದಾರೆ ಅನ್ನೋದು ಅಷ್ಟು ನೆನಪುಳಿದಿತ್ತು. ಅದರ ನಂತರದಲ್ಲಿ ಮತ್ತೆ ಇದೀಗ ತಾನೇ ಬಂದಿದ್ದೇವೆ. ಇಲ್ಲಿ ಪ್ರವಚನ ಮಾಡಬೇಕು ಅಂತ ಅಪೇಕ್ಷೆಯನ್ನು ಜನಗಳು ವ್ಯಕ್ತಪಡಿಸಿದಾಗ, ಹಿರಿಯರು ವ್ಯಕ್ತಪಡಿಸಿದಾಗ ನಾವು ಅವ್ರಿಗೇನು ಸೂಚನೆಗಳನ್ನು ಕೊಟ್ವಿ ಅವನ್ನೆಲ್ಲವನ್ನೂ ಸ್ವೀಕರಿಸಿದ್ದಕ್ಕಾಗಿ ಅವರಿಗೆ ನಾವು ಒಪ್ಪಿಗೆಯನ್ನು ಕೊಡಬೇಕಾಯಿತು. ಕೊಟ್ಟು ಸ್ಥಳ ಪರಿಶೀಲನೆಗಾಗಿ ಬಂದಿದ್ದೇವೆ. ಮೈದಾನನೂ ಕೂಡ ಪ್ರವಚನಕ್ಕೆ ಯೋಗ್ಯವಾಗಿದೆ. ನಿಮಗೆ ಭಾಳ ಮಂದಿಗೆ ಅನಿಸ್ಬೋದು, ಅಷ್ಟು ದೊಡ್ಡ ಮೈದಾನದಾಗ ಜನ ಬರ್ತಾರನೋ ಅಂತ ಹೇಳಿ. ನಾವು ಕುಂದ್ರೋದು ದೊಡ್ಡ ಜಾಗದಾಗ ಕುಂದ್ರೋದು ಅಷ್ಟೇ ಗೊತ್ತೇ ಹೊರತಾಗಿ ಜನ ಬರ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿರೋದಿಲ್ಲ. ಅಂತೂ ಒಟ್ಟಾರೆ ಮೈದಾನ ಭಾಳ ಚೆನ್ನಾಗಿದೆ. ಮಠಕ್ಕೆ ಬರಬೇಕು ಅಂತ ಕೇಳಿಕೊಂಡಾಗ ನೀವು ಕರೀದೇ ಇದ್ರೂ ಕೂಡ ನಾವು ಬರ್ತಿದ್ವಿ. ಯಾಕಂತಂದ್ರೆ ವೀರೇಶ್ವರ ಶರಣರ ಒಂದು ವಾಸಸ್ಥಾನ ಸ್ಥಾನಕ್ಕೆ ಹೋಗೋದು ಅಂತಂದರೆ ಬಹುಶಃ ಅದು ಒಂದು ರೀತಿಯಿಂದ ಸ್ವರ್ಗಕ್ಕೆ ಹೋಗಿ ಬಂದಂಗೆ ಅನ್ನುವಂಥ ಭಾವನೆ ಇತ್ತು. ವೀರೇಶ್ವರ ಶರಣರ ಪುರಾಣವನ್ನು ತೊಂಬತ್ನಾಲ್ಕನೇ ಇಸ್ವಿ ಆಚೆಗೆ ಹೇಳಿದ್ವಿ ನಾವು. ತೊಂಬತ್ತೆರಡರಲ್ಲಿ ಗಬ್ಬೂರೊಳಗೆ ಈ ಪುರಾಣವನ್ನು ಹೇಳಿದ್ವಿ. ಹುಬ್ಬಳ್ಳಿಗೆ ಹತ್ತಿಕೊಂಡಿರುವಂಥ ಗಬ್ಬೂರು ಏನೈತಲ್ಲ, ಆ ಊರಿನಲ್ಲಿ ನಾವು ಓದ್ತಾ ಇರಬೇಕಾದ್ರೆ ಮೂರು ಸಾವಿರ ಮಠದಲ್ಲಿ ಓದ್ತಾ ಇದ್ವಿ. ಆ ಸಂದರ್ಭದಲ್ಲಿ ಪುರಾಣವನ್ನು ಹೇಳಿದ್ವಿ. ಬಹುಶಃ ವೀರೇಶ್ವರ ಶರಣರ ಒಂದು ಬದುಕು ಎಷ್ಟು ಆದರ್ಶವಾಗಿತ್ತು ಮತ್ತು ಎಷ್ಟು ಕಷ್ಟದಿಂದ ಕೂಡಿತ್ತು ಅನ್ನುವಂಥದ್ದು. ಕಷ್ಟದಲ್ಲಿ ಜೀವನದೊಳಗೆ ಆದರ್ಶವನ್ನು ಹೆಂಗೆ ರೂಢಿಸಿಕೊಳ್ಬೇಕು ಅನ್ನೋದಕ್ಕೆ ವೀರೇಶ್ವರ ಶರಣರ ಬದುಕು ಮಾದರಿಯಾಗಿರುವಂಥದ್ದು.
ಕಷ್ಟದಲ್ಲಿ ಬಳಲೋದು ಸಹಜ, ಆದರೆ ಕಷ್ಟದಲ್ಲಿ ಅರಳಿರ್ತಕ್ಕಂತಹ ಬದುಕು ಅವ್ರದ್ದಾಗಿತ್ತು ಅನ್ನುವಂಥದ್ದನ್ನು ನಾವು ಪುರಾಣ ಓದಿ ತಿಳ್ಕೊಂಡಿದ್ದೇವೆ. ಇವತ್ತಿನ ಕಾಲಕ್ಕೆ ಕಷ್ಟದಲ್ಲಿರುವಂತಹ ಗಂಡನನ್ನು ತಿರಸ್ಕಾರ ಮಾಡುವಂಥ ಹೆಂಡತಿಯರು ಅಲ್ಲಲ್ಲಿ ಅಲ್ಲಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾವು ಭಾಳಷ್ಟು ಕಡೆ ಕೇಳ್ತಾ ಇದ್ದೀವಿ. ಆದರೆ ಗಂಡನ ಕಷ್ಟವೇ ತನ್ನ ಕಷ್ಟ, ಗಂಡನ ಬದುಕೇ ತನ್ನ ಬದುಕು ಅಂತ ತಿಳ್ಕೊಂಡಿರ್ತಕ್ಕಂಥ ಗುರುದೇವಿ, ಬಹುಶಃ ಗುರುದೇವಿ ವೈಯಕ್ತಿಕ ಚರಿತ್ರೆಯನ್ನು ನೋಡಿಕೊಂಡಾಗ ಬಸವಾದಿ ಶರಣರ ಕಾಲಕ್ಕಿರ್ತಕ್ಕಂಥ ಯಾವ ಶಿವಶರಣೆಯರಿಗೂ ಕೂಡ ಗುರುದೇವಿ ತಾಯಿ ಕಡಿಮೆ ಇರಲಿಲ್ಲ ಅನ್ನುವಂಥದ್ದು ಅಲ್ಲಿ ನಮಗೆ ಅವರ ಚರಿತ್ರೆಯನ್ನು ಓದಿದಾಗ ನಮಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಈ ಶರಣರ ಮಠದ ಮುಂದೆ ಬಂದಾಕ್ಷಣ ಒಂದು ರೀತಿಯಿಂದ ಅವ್ರ ಮೂರ್ತಿ ತನಕ ಬರೋ ತನಕ ರೋಮಾಂಚನ ಆಗ್ತಾ ಇತ್ತು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಅನ್ನುವಂಥದ್ದು. ಬಹುಶಃ ಅವರು ಮಾಡಿದ ತಪಸ್ಸು ಈ ಕ್ಷೇತ್ರದಲ್ಲಿ ಇನ್ನೂ ಜೀವಂತಿದೆ ಅನ್ನೋದಕ್ಕೆ ಒಬ್ಬ ಸನ್ಯಾಸಿ ಒಳಗೆ ಬರ್ತಿರ್ಬೇಕಾದ್ರೆ ತರಂಗಗಳು ಅವನನ್ನು ಆಕರ್ಷಣೆ ಮಾಡಬೇಕಾದ್ರೆ ಆ ಶಕ್ತಿ ಇದ್ದರೆ ಮಾತ್ರ ಆಕರ್ಷಣೆ ಮಾಡ್ತವೆ ಹೊರತಾಗಿ ಇಲ್ಲಾಂದ್ರೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ ಅಲ್ಲಿಂದ ಇಲ್ಲಿಯವರೆಗೆ ಅವರ ಶಕ್ತಿ ಇನ್ನೂ ಜೀವಂತವಾಗಿದೆ. ಅವರ ಪುಣ್ಯ ಭೂಮಿಯೊಳಗೆ ಒಂದು ಧಾರ್ಮಿಕ ಜಾಗೃತಿಯನ್ನು ಮಾಡಬೇಕಂತ ತಾವೆಲ್ಲ ಹಿರಿಯರು ಬಯಸಿದ್ದೀರಿ. ನಮ್ಮ ವೈಯಕ್ತಿಕ ವಿಚಾರದಲ್ಲಿ ನಲವತ್ತು ವಾರದೊಳಗೆ ಧಾರ್ಮಿಕ ಜಾಗೃತಿ ಮತ್ತೊಮ್ಮೆ ಬಹಳ ವ್ಯವಸ್ಥಿತ ರೀತಿಯೊಳಗೆ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಮಗೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಅಮೀನ್ಗಡ ಕಾರ್ಯಕ್ರಮಕ್ಕೆ ಅಲ್ಲಿ ಆರು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ, ಇಲ್ಲಿ ನಾಲ್ಕು ಗಂಟೆಗೆ ಬರ್ತೀವಿ. ಬೇರೊಂದು ಸಮಸ್ಯೆ ಬಂದು ಸ್ವಲ್ಪ ವಿಳಂಬ ಆಗಿದೆ, ಅದಕ್ಕಾಗಿ ವಿಷಾದಿಸ್ತಾ ಮತ್ತೆ ಮುಂದಿನ ಯೋಜನೆಗಳಿಗೆ ನಾವು ನಿರ್ಗಮಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಒಟ್ಟಾರೆ ಶರಣರ ಕೃಪಾ ನಾಡಿಗೆಲ್ಲ ಇರಲಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ. ಇಳಕಲ್ ಪರಮ ಪೂಜ್ಯರು, ಮಲಗಾಣದ ಪೂಜ್ಯರು, ಮೊನ್ನೆ ಈ ಹಿಂದೆ ಕೆಲವು ಜನ ಸ್ವಾಮೀಜಿಗಳು ಎಲ್ಲ ಬಂದು ಹೋಗಿದ್ದಾರೆ.
ಇಟಗಿ ಶ್ರೀಗಳು, ಇಟಗಿ ಶ್ರೀಗಳು, ಇಟಗಿ
ಪಡೇಕನೂರು ಎಲ್ಲ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ಅವ್ರ ನೇತೃತ್ವ ಈ ಕಾರ್ಯಕ್ರಮಕ್ಕೆ ಇರಲಿ ಅಂತೇಳಿ ನಾವು ತಮಗೆಲ್ಲ ಸೂಚನೆಯನ್ನು ಕೊಟ್ಟು ಮುಂದಿನ ಕಾರ್ಯಕ್ರಮ.
ಬಿಡುಗಡೆ ಮಾಡಿ ಎಲ್ಲರೂ ಕೂಡ ಎಲ್ಲರಿಗೂ ಒಂದೊಂದು.
ಮತ್ತೆ ಇನ್ನೊಂದು ಇಸ್ಕೊ ಇಲ್ಲಿ.
ಅಲ್ಲ, ಏ ಅಲ್ಲ, ಬಾರ. ಚೀಲ ಅಲ್ಲೇ ಐತೆ ನೋಡ. ಒಳಗೆ ಒಳಗೆ ಒಳಗೆ. ಹಾಂ, ಇಲ್ಲಿ ಕೊಡತ್ತ ನೋಡಿ.
ನೀವು ನಿಂದಿರಿ, ನಿಂದಿರಿ.
ಏನು ನೋಡಿ.
ಎಲ್ಲಾರು ಹೋಗ್ಬೇಡ್ರಿ.